ಸೊ ನಲವತ್ತು ವಯಸ್ಸು ಆಗ್ತಾ ಆಗ್ತಾ ಕಿಡ್ನಿ ಏನಿದ್ರು ವೀಕ್ ಆಗ್ಲೇ ಆಗ್ತದೆ. ಸೊ ಹಾಗಾಗಿ ವಯಸ್ಕರಲ್ಲಿ ಇರುವ ಕಿಡ್ನಿ ಏನಿದೆ, ಒಬ್ಬ ಯಂಗ್ ಪರ್ಸನ್ ಇರೋ ಕಿಡ್ನಿಗಿಂತ ವೀಕ್ ಇರುತ್ತೆ ನ್ಯಾಚುರಲ್ ಆಗಿ. ಆ ಗರ್ಭದಲ್ಲಿರುವಂಥ ಮಗುವಿನ ಆರೈಕೆಗೆ ಅಂತ ನಿಮ್ಮ ದೇಹ ಚೇಂಜ್ ಆಗುತ್ತೆ. ಗರ್ಭ ಯಾವಾಗ ದೊಡ್ಡದಾಗ್ತಾ ಹೋಗುತ್ತೆ, ಯುರೇಟರ್ ಮೇಲೆ ಪ್ರೆಷರ್ ಹಾಕ್ಬಿಟ್ಟು ಕೆಲವೊಮ್ಮೆ ಅಲ್ಲಿ ಯುರೇಟರ್ ಅಲ್ಲಿ ಒಂದ್ ಕಡೆ ಕಿಡ್ನಿ ಊದ್ಕೋಬಹುದು. ಹಾಗಾಗಿ ಕೆಲವೊಮ್ಮೆ ನಾವು ಅವ್ರಿಗೆ ಹೇಳ್ತೀವಿ, ಲೆಫ್ಟ್ ಸೈಡ್ ಅಲ್ಲಿ ಮಲಗಲಿಕ್ಕೆ ಹೇಳ್ತೀವಿ. ಇಲ್ಲಾಂದ್ರೆ ಅಲ್ಲಿ ಇನ್ಫೆಕ್ಷನ್ ಆಗ್ಬೋದು. ಕೆಲವೊಮ್ಮೆ ಯೂರಿನರಿ ಇನ್ಫೆಕ್ಷನ್ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬಹುದು ಕೊಡ್ಬೇಕಾಗ್ಬೋದು. ಇಲ್ಲಾಂದ್ರೆ ಅದು ಆ, ಮಗುಗೆ ಸಹ ವಿಪರೀತವಾಗಿ ಪರಿಣಾಮ ಮಾಡ್ಬೋದು. ಆ, ಹಿರಿಯ ನಾಗರಿಕರು ಅಂದ್ರೆ ನಮ್ಮ ಆ, ಯಾವುದೇ ಒಂದು ವ್ಯಕ್ತಿ ನಲವತ್ತು ವರ್ಷ ಕ್ರಾಸ್ ಮಾಡ್ತಾ ಇದ್ದಾಗೆ ಅವರ ಕಿಡ್ನಿ ಏನಿದೆ ಪ್ರತಿ ವರ್ಷ ಒಂದು ಪರ್ಸೆಂಟ್ ಅಪ್ರಾಕ್ಸಿಮೇಟ್ಲಿ ಕೆಲಸ ಮಾಡೋದು ಕಡಿಮೆ ಆಗುತ್ತೆ. ನ್ಯಾಚುರಲ್, ಇದು ನ್ಯಾಚುರಲ್ ಪ್ರೊಸೆಸ್. ಯಾವುದೇ ತರ ಕಾಯಿಲೆ ಇಲ್ಲದೆ ಸಹ ವಯಸ್ಸು, this is aging of the kidney ಅಂತ ಹೇಳ್ಬೋದು. ನಮಗೆ ಹೇಗೆ ವಯಸ್ಸಾಗುತ್ತೆ, ನಮಗೆ ಕೂದಲು ಉದುರುತ್ತೆ, ನಮ್ಗೆ ಹೇಗೆ ಕೂದಲು ಗ್ರೇ ಆಗುತ್ತೆ, ಅದೇ ತರ ಕಿಡ್ನಿಯಲ್ಲಿರುವಂತಹ ಒಂದು ನೆಫ್ರಾನ್ಸ್ಗಳು ಏನಿರುತ್ತೆ, ಯೂನಿಟ್ಸ್ಗಳು, ಅದು ಸಹ ಕಡಿಮೆ ಆಗ್ತಾ ಹೋಗ್ತದೆ, ಕ್ರಮೇಣವಾಗಿ ಡ್ಯಾಮೇಜ್ ಆಗ್ತಾ ಹೋಗ್ತದೆ. ಸೊ ನಲವತ್ತು ವಯಸ್ಸು ಆಗ್ತಾ ಆಗ್ತಾ ಕಿಡ್ನಿ ಏನಿದ್ರು ವೀಕ್ ಆಗ್ಲೇ ಆಗ್ತದೆ. ಸೊ ಹಾಗಾಗಿ ವಯಸ್ಕರಲ್ಲಿ ಇರುವ ಕಿಡ್ನಿ ಏನಿದೆ, ಒಬ್ಬ ಯಂಗ್ ಪರ್ಸನ್ ಇರೋ ಕಿಡ್ನಿಗಿಂತ ವೀಕ್ ಇರುತ್ತೆ ನ್ಯಾಚುರಲ್ ಆಗಿ. ಜೊತೆಗೆ ಅವರಲ್ಲಿ ಇರುವಂತಹ ಅನ್ಯ ಇತರ ಕಾಯಿಲೆಗಳು ನಾವು ಹೇಳ್ದು ಈಗ ಎಷ್ಟು ಜನರಿಗೆ ನಮ್ಗೆ ಆಲ್ರೆಡಿ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇಂದ ಬಳಲ್ತಾರೆ ಇರೋ. ಸೊ ಈ ಒಂದು ಅಡಿಷನಲ್ ಕೋಮಾರ್ಬಿಡಿಟೀಸ್ ಇಲ್ಲ ಕಾಯಿಲೆಗಳೇನಿರುತ್ತೆ, ಇದರಿಂದ ಸಹ ಅವರ ಕಿಡ್ನಿಗಳ ಮೇಲೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಸೊ ಇಂಥ ವೃದ್ಧರಲ್ಲಿ ಇರ್ಬೋದು ಇಲ್ಲ ವಯಸ್ಕರಲ್ಲಿ ಇರ್ಬೋದು, ನಾವು ಕಿಡ್ನಿ ಸಮಸ್ಯೆಗಳನ್ನು ಅಷ್ಟೇ ಇಂಪಾರ್ಟೆನ್ಸ್ ಇಂದ ನೋಡ್ಬೇಕಾಗತ್ತೆ. ಅವರಲ್ಲಿ ಹೆಲ್ತ್ ಚೆಕ್ ಇರ್ಬೋದು, ಸ್ಕ್ರೀನಿಂಗ್ ಇರ್ಬೋದು, ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ಇವ್ರಿಗೆ ಅರ್ಲಿ ಡಿಟೆಕ್ಷನ್ ಮಾಡಿಲ್ಲ ಅಂದ್ರೆ ಬೇಗ ತೀವ್ರತೆಯಿಂದ ಕಿಡ್ನಿ ವೈಫಲ್ಯತೆ ಜಾಸ್ತಿ ಆಗ್ಬೋದು. ಹಾಗಾಗಿ ಅವ್ರನ್ನ ಅರ್ಲಿ ಡಿಟೆಕ್ಷನ್ ಮಾಡಿ ಅಲ್ಲೇ ಟ್ರೀಟ್ಮೆಂಟ್ ಮಾಡೋದು ಮುಖ್ಯ ಆಗುತ್ತೆ. ಇದು ವಯಸ್ಕರಲ್ಲಿ ಮಾಡುವಂಥದ್ದು. ಗರ್ಭಿಣಿ ಮಹಿಳೆಯರಲ್ಲಿ ನಾವು ಅಂದ್ಕೊಂಡ್ರೆ, ಗರ್ಭಿಣಿ ಅಂದ್ರೆ ಏನು, ಒಬ್ಬ ಪ್ರೆಗ್ನೆಂಟ್ ಲೇಡಿ ಅಂತ ಹೇಳಿದ್ರೆ ಅದ್ರಲ್ಲಿ ಲಾಟ್ ಆಫ್ ಫಿಸಿಯಾಲಜಿಕಲ್ ಚೇಂಜ್, ನಿಮ್ಮ ದೇಹದಲ್ಲಿ ಹಲವಾರು ಒಂದು ವ್ಯತ್ಯಾಸಗಳಾಗ್ತದೆ. ನಿಮ್ಮ ಆ, ಗರ್ಭದಲ್ಲಿರುವಂಥ ಮಗುವಿನ ಆರೈಕೆಗೆ ಅಂತ ನಿಮ್ಮ ದೇಹ ಚೇಂಜ್ ಆಗುತ್ತೆ. ಒಬ್ಬ ಲೇಡಿದು ಏನಂತ ದೇಹ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಫಾರ್ ಎಕ್ಸಾಂಪಲ್ ಅವ್ರಿಗೆ ಬಿ ಪಿ ಜಾಸ್ತಿ ಆಗುತ್ತೆ, ಎಕ್ಲಾಂಪ್ಶಿಯಾ ಅಂತ ನಾವು ಹೇಳ್ತೀವಿ. ಮಗುವಿಂದ ಎಕ್ಲಾಂಪ್ಶಿಯಾ ಆಗ್ಬೋದು. ಹಾಗಾಗಿ ಎಕ್ಲಾಂಪ್ಶಿಯಾ ಆಗ ಬಿ ಪಿ ಜಾಸ್ತಿ ಆಗಿದ್ರೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ಬೋದು. ಸೊ ಹಾಗಾಗಿ ನಾವು ಡ್ಯೂರಿಂಗ್ ಪ್ರೆಗ್ನೆನ್ಸಿ ಏನಿರುತ್ತೆ, ಒಬ್ಬ ಮಹಿಳೆಯಲ್ಲಿ ಯೂರಿನ್ ಚೆಕ್ ಮಾಡೋದು ರೆಗ್ಯುಲರ್ ಆಗಿ ಮಾಡ್ತೀವಿ. ಪ್ರೋಟೀನ್ ಲೀಕ್ ಆಗುತ್ತೆ ನಾವು ಹೇಳ್ದು ಏನು ಹೇಳಿದ್ವು ಅದನ್ನ ಚೆಕ್ ಮಾಡ್ತಾ ಇರ್ತೀವಿ. ಬಿ ಪಿ ಸಹ ನೋಡ್ತಾ ಇರ್ತೀವಿ. ಗರ್ಭ ಯಾವಾಗ ದೊಡ್ಡದಾಗ್ತಾ ಹೋಗುತ್ತೆ, ಯುರೇಟರ್ ಮೇಲೆ ಪ್ರೆಷರ್ ಹಾಕ್ಬಿಟ್ಟು ಕೆಲವೊಮ್ಮೆ ಅಲ್ಲಿ ಯುರೇಟರ್ ಅಲ್ಲಿ ಒಂದ್ ಕಡೆ ಕಿಡ್ನಿ ಊದ್ಕೋಬಹುದು. ಹಾಗಾಗಿ ಕೆಲವೊಮ್ಮೆ ನಾವು ಅವ್ರಿಗೆ ಹೇಳ್ತೀವಿ, ಲೆಫ್ಟ್ ಸೈಡ್ ಅಲ್ಲಿ ಮಲಗಲಿಕ್ಕೆ ಹೇಳ್ತೀವಿ. ಇಲ್ಲಾಂದ್ರೆ ಅಲ್ಲಿ ಇನ್ಫೆಕ್ಷನ್ ಆಗ್ಬೋದು. ಕೆಲವೊಮ್ಮೆ ಯೂರಿನರಿ ಇನ್ಫೆಕ್ಷನ್ ಆದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬಹುದು ಕೊಡ್ಬೇಕಾಗ್ಬೋದು. ಇಲ್ಲಾಂದ್ರೆ ಅದು ಆ, ಮಗುಗೆ ಸಹ ವಿಪರೀತವಾಗಿ ಪರಿಣಾಮ ಮಾಡ್ಬೋದು. ಸೊ ಹಾಗಾಗಿ ಇನ್ಫೆಕ್ಷನ್ ಆಕ್ಟಿವ್ ಆಗಿ ನಾವು ನೋಡ್ಬೇಕಾಗತ್ತೆ. ಅದರ ಹೊರತಾಗಿಯೂ ಕೆಲವೊಮ್ಮೆ ನಾವು ಇಮ್ಯುನಾಲಜಿಕಲ್ ಕಾಯಿಲೆಗಳು, ಲೂಪಸ್ ಅಂತ ಕೆಲವು ಕಾಯಿಲೆಗಳನ್ನ ಫ್ಲೇರ್ ಆಗುವಂಥದ್ದು ನೋಡ್ತೀವಿ. ಆ, ಆ ಥರ ಒಂದು ಡಿಸೀಸ್ ಇದ್ದಲ್ಲಿ ಸಹ ಅವ್ರನ್ನ ಆಕ್ಟಿವ್ ಆಗಿ ನಾವು ನೆಫ್ರಾಲಜಿ ಒ ಪಿ ಡಿಯಲ್ಲಿ ಅವ್ರನ್ನ ನೋಡ್ತಾ ಇರ್ತೀವಿ. ಜೊತೆಗೆ ಕೆಲವೊಮ್ಮೆ ಕೆಲವೊಂದು ಆ, ಕಾಯಿಲೆಗಳು ಗರ್ಭಿಣಿ ಮಹಿಳೆಯರಿಗೆ ಮಾತ್ರ ಕಂಡು ಬರುತ್ತೆ, typical H S T P especially ಅದು ಟ್ರಿಗರ್ ಆಗೋದನ್ನ ನೋಡ್ತೀವಿ ನಾವು. ಲಿವರ್ನ ಕೆಲವೊಂದು ಸಮಸ್ಯೆಗಳು ಆ, ನಾವು ನೋಡ್ತೇವೆ. ಈ ಥರದ್ದೆಲ್ಲ ನಾವು ಆಕ್ಟಿವ್ ಆಗಿ ಅವ್ರನ್ನ ಗರ್ಭ ಗರ್ಭವತಿ ಇದ್ದ ಸಮಯದಲ್ಲಿ ಅವ್ರನ್ನ ನಾವು ಟೆಸ್ಟ್ ಮಾಡಿ ನೋಡುವಂಥದ್ದು ಇರುತ್ತೆ. ಯಾಕಂದ್ರೆ ಇದರಲ್ಲಿ ಚೇಂಜಸ್ ಅವ್ರು ನಾರ್ಮಲ್ಕ್ಕಿಂತ ಸ್ವಲ್ಪ ವ್ಯತ್ಯಾಸದಲ್ಲಿ ಇರ್ತಾರೆ, ಫಿಸಿಯಾಲಜಿಕಲ್ ಚೇಂಜಸ್ ಇರುತ್ತೆ. ಸೊ ಹಾಗಾಗಿ ಅವ್ರನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಬೇಕಾಗ್ತದೆ.